ನಿಸರ್ಗ, ಅಮ್ಮ ನಿಸರ್ಗ, ಎದ್ದೋಳಮ್ಮ. ಅಲ್ಲ, ಯಾಕೆ ಹಿಂಗ್ ಬಿದ್ಬಿಟ್ಟೆ ನೀನು? ಏನಾಯ್ತು? ರೀ ರೀ, ಏನಂದ್ರೆ ಸ್ವಲ್ಪ ಬೇಗ ಬನ್ನಿ ಇಲ್ಲಿ.
ಅಯ್ಯೋ, ಏನಾಯ್ತು ನಿಸರ್ಗ? ಎದ್ದೋಳಮ್ಮ, ಯಾಕಮ್ಮ? ಅಲ್ಲ, ಏನಾಯ್ತು ಸರೋಜ?
ಅಯ್ಯೋ, ಮೊದ್ಲು ಎತ್ತಿ ಮಲಗಿಸ್ತೀರಿ ಅವಳನ್ನ ಮೇಲೆ. ಏನಾಯ್ತು ನನಗೂ ಗೊತ್ತಿಲ್ಲ, ಏನೋ ಜೋರ ಕೂಕೊಂಡ್ಲು.
ಆ ಸರೋಜ, ಸ್ವಲ್ಪ ನೀರು ಚುಮ್ಸು.
ನಿಸರ್ಗ, ಯಾಕಮ್ಮ ಏನಾಯ್ತು ಮಗಳೇ? ಇಲ್ಲ, ಯಾಕೆ ಕೂಕೊಂಡೆ? ಹ್ಮ್, ಏನಾಯ್ತು ನಿನ್ಗೆ?
ಯಾಕಮ್ಮ ಏನಾಯ್ತು ಸರೋಜ? ಒಂದ್ಸಲಿ ನೋಡು, ಓ, ಜ್ವರ ಬಂದಿರ್ಬೇಕು.
ಇಲ್ಲ ರೀ, ಜ್ವರ ಏನಿಲ್ಲ. ಯಾಕಮ್ಮ, ಯಾಕ್ ಮಗಳೇ, ಯಾಕೆ ಕಣ್ಣಲ್ಲಿ ನೀರು, ಏನಾಯ್ತು?
ಏನೇ ಇದ್ರು ಹೇಳ್ಕೊ ಮಗಳೇ.
ಎದ್ದೋಳು, ಕುತ್ಕೋ, ಎದ್ದೋಳು ನೀನು. ಅಲ್ಲ, ನೀನು ಏನು ಹೇಳ್ದಂಗೆ ಸುಮ್ಮನೆ ಅಳ್ತಾ ಇದ್ರೆ ಏನ್ ಅನ್ಕೋಬೇಕಪ್ಪ? ಹ್ಮ್, ಯಾಕೋ ಬಂಗಾರಿ, ಏನಕ್ಕೆ ಅಳ್ತಾ ಇರೋದು ಇವಾಗ? ಅಮ್ಮ, ಅದು
ಹೇಳಪ್ಪ, ಏನಾಯ್ತು?
ಅ- ಅದು ಯಾಕಿಲ್ಲಪ್ಪ, ಹ್ಮ್ ಏನೋ ಒಂಥರ ತಲೆ ಸುತ್ತು ಬಂತು, ಅದಕ್ಕೆ ಬಿದ್ದೋದೆ. ಡಾಕ್ಟರ್ ಹತ್ರ ಹೋಗೋಣ ಮಗಳೇ? ಇಲ್ಲ ಡಾಕ್ಟರ್ಗೆ ಫೋನ್ ಮಾಡ್ಲಾ? ಅಯ್ಯೋ ಬೇಡಮ್ಮ, ಡಾಕ್ಟರ್ ಏನ್ ಬೇಡ. ಹ್ಮ್ ಸ್ವಲ್ಪ ಸುಸ್ತಾಗಿತ್ತು, ಅದಕ್ಕೆ ತಲೆ ತಿರುಗಿರ್ಬೇಕು. ಹೌದಾ? ಹ್ಮ್ ಯಾವ್ದಕ್ಕೂ ಒಂದ್ಸಲಿ ಡಾಕ್ಟರ್ ಚೆಕಪ್ ಮಾಡ್ಸ್ಕೊಂಡ್ರೆ ಒಳ್ಳೇದಲ್ವಾ ಮಗಳೇ? ಬೇಡಮ್ಮ, ಹ್ಮ್ ಏನ್ ಚಿಕ್ಕ ಪುಟ್ಟದಕ್ಕೆಲ್ಲ ಡಾಕ್ಟರ್ ಅಂತೀಯ, ಏನ್ ಬೇಡ.
ಅದಿರ್ಲಿ ಕಣೋ, ಯಾಕೆ ಅಳ್ತಾ ಇದ್ದಿದ್ ನೀನು? ಅದೇಳು.
ಹಾ, ಅಳ್ತಾ ಇದ್ನಾ? ಏ, ಇಲ್ಲ. ಅಲ್ಲ ಕಣೆ, ಇವಾಗ ಅಳ್ತಿದ್ದಲ್ಲೇ. ಅಯ್ಯೋ ಏನಮ್ಮ, ಕಣ್ಣಲ್ಲಿ ನೀರ್ ಬಂದಿರ್ಬೇಕಷ್ಟೇ, ನಾನೇನು ಕಳ್ಳಿ. ಹ್ಮ್ ಸರಿ ಆಯ್ತು, ನೆನ್ನೆಯಿಂದ ಸರಿಯಾಗಿ ಊಟನೂ ಮಾಡಿಲ್ಲ ನೀನು, ಆ, ಮೇ ಅದಕ್ಕೆ ಇರ್ಬೇಕು. ಹ್ಮ್ ತಲೆ ತಿರುಗಿ ತಿರುಗಿ ಬಿದ್ದೋಗಿದ್ದು. ಹ್ಮ್ ಇದು ಸಿದ್ಧಾರ್ಥ ಅವ್ರಿಗೆ ಫೋನ್ ಮಾಡ್ದ, ಮಾತಾಡ್ದ? ಅವ್ರು ಇವಾಗ ಸ್ವಲ್ಪ ಹೊತ್ತು ಮುಂಚೆ ಅಲ್ವೇ ನಮ್ಮ ಹೊರಟಿದ್ದು? ಹೌದು ಕಣೆ. ಅಲ್ಲ, ಹೊರಟ್ರು ತಾನೆ, ಫೋನ್ ಮಾಡಿ ಕೇಳ್ಬೇಕು ತಾನೆ, ಹೊರಟ್ರಾ ಇಲ್ವಾ, ಆ, ಏನಾದ್ರೂ ಕೇಳ್ಬೇಕು ತಾನೆ. ಅ- ಅ- ಅದಾ ಮಾಡ್ತೀನಮ್ಮ, ಇವಾಗ ಮಾಡ್ತೀನಿ.
ಹ್ಮ್ ಸರಿ ಮಾತಾಡು, ಫೋನ್ ಮಾಡ್ಕೊಡ್ಲಾ?
ಬೇಡಪ್ಪ, ಹ್ಮ್ ನನ್ ನಾನೇ ಮಾಡ್ತೀನಿ ಬಿಡು ನನ್ನ ಫೋನಲ್ಲಿ. ಹುಷಾರಪ್ಪ. ಹ್ಮ್ ಯಾಕೆ ನೀನು ಊಟ ತಿಂಡಿ ಎಲ್ಲ ಕಡಿಮೆ ಮಾಡ್ಬಿಟ್ಟಿದ್ಯಾ ಮಗಳೇ?
ಮನ್ಸಲ್ಲಿ ಏನಾದ್ರೂ ಬೇರೆ ಆಲೋಚನೆ ಇದ್ರೆ ಹೇಳು ನಿಸರ್ಗ. ಹ್ಮ್ ಯಾವ್ದೇ ಸಮಸ್ಯೆ ಆಗ್ಲಿ ಪರಿಹಾರ ಹುಡುಕ್ಬೋದು. ಹ್ಮ್ ಮನ್ಸಲ್ಲಿ ಇಟ್ಕೊಂಡ್ ಕೊರಗ್ಬೇಡಮ್ಮ ಮಗಳೇ.
ಆತರ ಏನಿಲ್ಲಪ್ಪ. ಅಲ್ಲ, ನನಗೇನ್ ಕಮ್ಮಿ? ಹ್ಮ್ ಅಮ್ಮ ಅಪ್ಪ, ನಾನು ಒಂದ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಹ್ಮ್ ಸ್ವಲ್ಪ ಹೊತ್ತು ಮಲಗಿದ್ದು ಎದ್ದೊಳ್ತೀನಿ, ಸರ್ ಹೋಗುತ್ತೆ. ಮಲಗಿವಂತೆ, ಫಸ್ಟ್ ಫೋನ್ ಮಾಡಿ ಮಾತಾಡು ಸಿದ್ಧಾರ್ಥ ಅವ್ರ ಹತ್ರ, ಆಮೇಲೆ ಮಲ್ಕೋ.
ಸರೋಜ, ನಿಸರ್ಗನ್ಗೇನ್ ಡಿಸ್ಟರ್ಬ್ ಮಾಡ್ಬೇಡ, ಬಾ ನಾವು ಹೋಗೋಣ. ಹ್ಮ್ ಸ್ವಲ್ಪ ಹೊತ್ತು ಸಿದ್ಧಾರ್ಥ ಅವ್ರ ಹತ್ರ ಮಾತಾಡಿ ಆಮೇಲೆ ಮಲ್ಕೊಂಡು ನಿದ್ದೆ ಮಾಡ್ಲಿ. ಹ್ಮ್ ನಿಸರ್ಗ, ಸ್ವಲ್ಪ ಹೊತ್ತು ಫೋನಲ್ಲಿ ಮಾತಾಡಮ್ಮ ನಿಮ್ಮ ಯಜಮಾನ್ರ ಹತ್ರ, ಆಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡು. ಹ್ಮ್ ತಿರ್ಗಿ ಊಟ ಮಾಡಿ ಆ, ಹೊರಗಡೆ ಎಲ್ಲಾದ್ರೂ ಸುತ್ತಾಡಕ್ ಹೋಗೋಣ.
ಅಪ್ಪ, ನನ್ಗೆಲ್ಲೂ ಬರೋದಕ್ ಮನ್ಸಿಲ್ಲ ಅಪ್ಪ, ನಾನೊಂದ್ ಸ್ವಲ್ಪ ರೆಸ್ಟ್ ಮಾಡ್ಬೇಕು, ಹ್ಮ್, ಮಲ್ಕೋತೀನಿ ಸ್ವಲ್ಪ ಹೊತ್ತು. ಸರಿನಮ್ಮ, ಆಯ್ತು, ಹಂಗೆ ಮಾಡು, ನಿನ್ನಿಷ್ಟ. ಅಲ್ಲ ಕಣ, ಸೊಸೆನ್ ಕರ್ಕೊಂಡ್ ಬರ್ದಾಗ ಬಂದಿದ್ಯಲ್ಲ ನೀನು? ಹಾ, ಅಲ್ಲ, ಇಬ್ರು ಜೊತೆಗೆ ಒಟ್ಟಿಗೆ ಹೋದ್ರಿ ತಾನೆ? ಆ, ಮತ್ತೆ ಬರುವಾಗ ಒಟ್ಟಿಗೆ ಬರ್ಬೇಕು ತಾನೆ ನೀವು?
ಅಮ್ಮ, ಅವಳೇನೋ ಬರೋದಕ್ಕೆ ರೆಡಿಯಾಗಿ ಇದ್ಲು. ಹ್ಮ್ ಅತ್ತೆ ಮತ್ತೆ ಮಾವ ಒಂದೆರಡು ದಿವಸ ಇದ್ದು ಬರ್ತಾಳೆ ಅಂತ ಕೇಳಿದಕ್ಕೆ ನಾನು ಸುಮ್ನಾದೆ. ಹ್ಞೂನಮ್ಮ, ಪಾಪ ಅವ್ರಿಗೂ ಆಸೆ ಇರ್ತದಲ್ಲ ಮಗಳ ಜೊತೆ ಒಂದ್ ಎರಡು ದಿವಸ ಇರ್ಬೇಕು ಅಂತ. ಇರ್ಲಿ ಬಿಡು ವಿಮಲಾ.
ಅಯ್ಯೋ ಹಂಗಲ್ಲಪ್ಪ, ಹ್ಮ್ ನಾನು ಒಬ್ಳೆ ಇದ್ನಲ್ಲ ಮನೆಯಲ್ಲಿ, ಬೇಜಾರ್ ಅನ್ನಿಸ್ತಾ ಇತ್ತು. ಇನ್ನೇನ್ ಬರ್ತಾರೆ ಬಿಡು ಮಗ ಸೊಸೆ ಅಂತ ಅನ್ಕೊಂಡು ನಾನು ದಾರಿ ಕಾಯ್ತಾ ಇದ್ರೆ ನೀವು ನೋಡಿದ್ರೆ ಇಬ್ರೇ ಬಂದಿದ್ದೀರಾ.
ಯಾಕಮ್ಮ, ಎಲ್ಲಿ ಸೊಸೆ?
ಅತ್ಗೆನಾ? ಅತ್ಗೆ ಊರ್ಗ್ ಹೋದ್ರು.
ಊರ್ಗೋದ್ಲು? ಅಲ್ಲ, ಊರ್ಗ್ ಹೋಗೋ ಮನುಷ್ಯಲೇ ಅಲ್ಲ ಅಮ್ಮ, ಅದ್ ಹೆಂಗಮ್ಮ ಹೋದ್ಲು ಊರಿಗೆ?
ಅದ್ ಯಾಕೋ ಗೊತ್ತಿಲ್ಲಪ್ಪ, ಅಣ್ಣ ಬಂದಿದ್ನಲ್ಲ, ಹ್ಮ್ ಏನೋ ಅಣ್ಣ ಸುಮ್ನೆ ಬಂದೋಗ ಬಂದೋಗಕ್ ಬಂದವನ್ ಬಿಡು ಅಂತ ನಾನ್ ಅನ್ಕೊಂಡ್ರೆ ಹ್ಮ್ ಅತ್ಗೆ ನಾ ಬಿಡ್ದಂಗೆ ಕರ್ಕೊಂಡ್ ಹೋದ.
ಹೌದಾ? ಹ್ಮ್, ಹೋಗ್ಲಿ ಸುಮ್ನಿರು, ಒಳ್ಳೇದಾಯ್ತು. ಅವ್ರವ್ರ ಮನೆಗೆ ಅವ್ರವ್ರು ಇರ್ಬೇಕು.
ಅಲ್ಲ ಯಾಕಪ್ಪ ಹಂಗಾಡ್ತೀರಾ ನೀವು? ಹಾ ಪಾಪ ಅತ್ಗೆ.
ಅಯ್ಯೋ ಪಾಪನೂ ಅಲ್ಲ ಎಂತದ್ದು ಅಲ್ಲ, ಸುಮ್ನಿರಮ್ಮ ನೀನು. ಅಮ್ಮ ಸರಿ ಆಯ್ತು, ನಾನು ಹೋಗಿ ಮಲ್ಕೋತೀನಿ. ಬೆಳಗ್ಗೆ ಬೇಗ ಎದ್ದೊಳ್ಬೇಕು, ಮತ್ತೆ ಹೊಲ್ದ ಕಡೆ ಹೋಗ್ಬೇಕು, ನೋಡ್ಬೇಕು ಅಲ್ಲೆಲ್ಲ ಏನೇನಾಗುವ ಕೆಲ್ಸಗಳು.
ಏ ಕೆಲ್ಸಗಳೆಲ್ಲ ನಡೀತಾವೆ ಹೇಳಪ್ಪ. ಹಾ ಭೀಮಣ್ಣ ಬಂದಿದ್ದ ಬೆಳಗ್ಗೆ, ಹಾ ಎಲ್ಲಾ ಚೆನ್ನಾಗ್ ನಡೀತೈತೆ ಕವ್ರೆ ಅಂತ ಹೇಳಿ ಹೋದ. ಹ್ಮ್ ಪರವಾಗಿಲ್ಲ ಹೇಳು, ನಿಂಗೇನ ಅಷ್ಟ ಆಯಾಸ ಆಗಿದ್ರೆ ಆ ಮಲ್ಕೊ ಹೋಗು ಬೇಗನೆ. ಹಾ ಬೆಳಗ್ಗೆ ನೋಡ್ಕೊಂಡ್ರೆ ಆಯ್ತು. ಅಪ್ಪ ಜಾತ್ರೆ ಎಲ್ಲ ಚೆನ್ನಾಗ ಆಯ್ತೇನಪ್ಪ?
ಅಯ್ಯೋ ಬಲ್ ಜಾತ್ರೆ ಬಿಡಮ್ಮ. ಹ್ಮ್, ಏನ್ ಚಂದಾಗ್ ಮಾಡಿದ್ರು ಅಂತೀಯ. ಊಟಗಳಾಗಿರ್ಬೋದು ಪ್ರತಿಯೊಂದು ಅಷ್ಟೇ. ಹ್ಮ್, ಚೆನ್ನಾಗ್ ಮಾಡಿದ್ರಪ್ಪ. ಒಳ್ಳೆ ಜನ ಕಮ್ಮ ಕಣ್ಮಿಮ್ಲ.
ಹ್ಞೂನಪ್ಪ, ಹ್ಞೂ ನಾನು ಬರ್ಬೇಕಾಗಿತ್ತು, ಇರ್ಲಿ ಬಿಡು, ಮುಂದಿನ ವರ್ಷಕ್ಕೆ ಬರ್ತೀನಿ.
ಅಯ್ಯೋ ನಿನ್ನಂತೂ ಎಲ್ಲಾರು ಕೇಳೋರೆ ನಮ್ಮ, ಹ್ಮ್ ಯಾಕ್ ಬಿಕ್ತಿ ಅಮ್ಮ ಬಂದಿಲ್ಲ, ಯಾಕ್ ಬಿಕ್ತಿ ಅಮ್ಮ ಬಂದಿಲ್ಲ ಅಂತ. ಆ, ನಾನೇ ಏನೋ ಒಂದ್ ಹೇಳಿ ಸುಮ್ನಾಕ್ಸ್ದೆ. ಏನಾಯ್ತು ಇವಳಿಗೆ? ಅಲ್ಲ, ಹೋಗ್ ಬರ್ತೀನಿ ಅಂತ ಎರಡ್ ಸಲ ಹೇಳಿದ್ರು ಇದಕ್ಕೂ ಏನ್ ರೆಸ್ಪಾನ್ಸ್ ಮಾಡ್ಲಿಲ್ಲ. ಯಾಕೋ ಬೇಜಾರಾಗಿದ್ಲು. ಯಾರಾದ್ರೂ ಏನಾದ್ರು ಅಂದಿರ್ಬೋದಾ? ಹ್ಮ್, ಆದ್ರೂ ನಾನು ಕೋಪ ಮಾಡ್ಕೊಂಡ್ಬಿಟ್ಟೆ ಪಾಪ. ಏನ್ ಅನ್ಕೊಂಡ್ಲು ಏನೋ. ಈಗ ಸ್ವಲ್ಪ ಗಟ್ಟಿಯಾಗಿ ಈಗಾದ್ರೂ ಬಿಟ್ನೇನೋ ಅನ್ನಿಸ್ತೈತೆ. ಸಾರಿ ಕಣೆ. ಏನ್ ಮಾಡ್ಲಿ? ಫೋನ್ ಮಾಡ್ಲಾ? ಬೇಡ ಬೇಡ, ಅವಳಿಗೂ ಚೂರು ಪ್ರೈವಸಿ ಅನ್ನೋದು ಇರ್ಬೇಕಲ್ವಾ. ಆಗ್ಲಿ, ಇವತ್ತೇನ್ ಬೇಡ, ನಾಳೆ ಮಾಡ್ತೀನಿ ಫೋನು, ನೋಡೋಣ. ನೀನ್ ಇಲ್ದಂಗೆ ಖಾಲಿ ಖಾಲಿ ಅನ್ನಿಸ್ತಾ ಇದೆ ಕಣೆ ರೂಮು. ಹ್ಮ್ ಆಯ್ತು, ಏನೇ ಎರಡು ದಿವಸ ತಾನೇ. ಅಲ್ಲ, ಏನೇ ಆದ್ರೂ ತುಂಬಾ ಸಾಫ್ಟ್ ಆಗ್ಬಿಟ್ಟಿದ್ದಾಳೆ. ಹ್ಮ್, ಚಿಕ್ಕವಳಿದ್ದಾಗ ಎಷ್ಟು ಮಾತಾಡ್ತಾ ಇದ್ಲು, ಎಷ್ಟು ಜಗಳ ಮಾಡ್ತಾ ಇದ್ಲು, ತುಂಬಾ ಘಾಟಿ ಇದ್ಲು. ಆದ್ರೆ ಇವಾಗ ಏನ್ ತುಂಬಾ ಸಾಫ್ಟು, ಹೇಳೋದಕ್ಕೆಲ್ಲ ಹ್ಞೂ ಅಂತಾಳೆ, ಆಯ್ತು ಅಂತಾಳೆ, ಮಾಡ್ತೀನಿ ಅಂತಾಳೆ. ಹಾ, ಇಷ್ಟು ಸಾಫ್ಟು ಅಂದ್ರೆ ಒಬ್ಬ ವ್ಯಕ್ತಿಯಲ್ಲಿ ಇಷ್ಟೊಂದು ಚೇಂಜಸ್ ಆಗೋದಕ್ಕೆ ಸಾಧ್ಯನಾ? ಇದ್ರೂ ಇರ್ಬೋದೇನೋ, ಚೇಂಜಸ್ ಆಗುತ್ತೆ ಅಲ್ವಾ. ಹ್ಮ್, ಹೋಗ್ಲಿ ಬಿಡು, ಹಿಂಗೆ ಚೇಂಜ್ ಆಗಿರೋದೇ ಒಳ್ಳೇದಾಯ್ತು. ನಾನು ನಿಸರ್ಗನ್ನೇ ಮದ್ವೆ ಮಾಡ್ಕೋಬೇಕು ಅಂತ ಡಿಸೈಡ್ ಮಾಡಿ ಅವ್ರ ಮನೆ ಹುಡುಗಿ ನೋಡಕ್ ಹೋದಾಗ ಅನ್ಕೊಂಡೆ, ಮಾತಾಡ್ತಾಳೆ ಇವಳು, ಜಾಸ್ತಿ ಮಾತಾಡ್ತಾಳೆ, ಒಪ್ಕೋತಾಳೋ ಇಲ್ವೋ ಅಂತ. ಆದ್ರೆ ನೋಡಿದ್ರೆ ಫುಲ್ ಸೀನೇ ಚೇಂಜು. ಆದ್ರೂ ಚಿಕ್ಕವಳಿದ್ದಾಗೆ ಒಂಥರ ಇದ್ಲು, ಇವಾಗ್ಲೇ ಒಂಥರ ಇದ್ದಾಳೆ. ಯಾರಪ್ಪ ಇಷ್ಟೊತ್ತಲ್ಲಿ ಫೋನ್ ಮಾಡ್ತಾವ್ರೆ? ಹಲೋ, ಏನಪ್ಪಾ ಮದ್ವೆ ಆದ್ಮೇಲೆ ದೋಸ್ತುಗಳನ್ನೆಲ್ಲ ಮರ್ತ್ಕೊಂಡ್ಬಿಟ್ಟ? ಯಾರು ಮಾತಾಡ್ತಾ ಇರೋದು? ಓಹೋ, ನಿನ್ನ ನಂಬರ್ ಇಟ್ಕೊಂಡಿಲ್ಲ ಅಂತ ಆಯ್ತು. ಲೇ ನಾನ ಕಣ ಸುನಿಲ. ಓ ಸುನಿಲ್, ಆ, ಹೇಳು ಸುನಿಲ್, ಏನ್ ಸಮಾಚಾರ? ಎಷ್ಟೊತ್ತಲ್ಲಿ ಫೋನ್ ಮಾಡಿದ್ಯಾ? ಹೂನಪ್ಪ, ನೀನ್ ಹೆಂಗೂ ಮಾಡಲ್ವಲ್ಲ, ಹಂಗಾಗಿ ನಾವೇ ಮಾಡ್ಬೇಕಾಯ್ತು. ಆ, ಮತ್ತೆ ಮಧ್ಯಾಹ್ನ ಸತೀಶ ಸಿಕ್ಕಿದ್ದ. ಹ್ಮ್, ಸತೀಶ್ ಹ್ಮ್ ಏನ್ ಹೇಳ್ದ? ಹ್ಮ್, ಏನ್ ಹೇಳ್ತಾನೆ, ಆರಾಮಾಗಿ ಅವನು ಎಂಗೇಜ್ಮೆಂಟ್ ಆಗಿದ್ದಾನೆ, ಇನ್ನ ಮದ್ವೆ ಇಲ್ಲಂತೆ. ಯಾಕೋ ಎಂಗೇಜ್ಮೆಂಟ್ಗೂ ಮದ್ವೆಗೂ ತುಂಬಾ ಗ್ಯಾಪ್ ತಗೊಂಡ್ಬಿಟ್ಟಿದ್ದಾನೆ. ಏನೋ ಅವ್ರ ಹುಡುಗಿ ಏನೋ ಓದ್ಬೇಕು ಅಂದ್ಲಂತೆ, ಹಂಗಾಗಿ ಮದ್ವೆ ತುಂಬಾ ಲೇಟ್ ಆಗಿ ಆಗ್ತಾ ಇದ್ದಾನೆ. ಮತ್ತೆ ನೀನು ಮದ್ವೆ ಆಗಿರೋನು ಆಸಾಮಿ ಕರ್ದೇ ಇಲ್ವಲ್ಲೋ ನನ್ನ?
ಅಯ್ಯ ನನ್ ಮಗನೇ, ಅಲ್ಲ ಮನೆಗ್ ಬಂದಿದ್ದೀನಿ, ಇನ್ವಿಟೇಷನ್ ತಗೊಂಡು ನೀನೇ ಇರ್ಲಿಲ್ಲ. ಹ್ಮ್ ಇನ್ನೇನ್ ಮಾಡ್ಬೇಕು ಹೇಳು ನಾನು? ಅಯ್ಯೋ ಹೋಗೋ ಮಗ, ಏನಿ ಕೆಲ್ಸ ಕೆಲ್ಸ ಕೆಲ್ಸ, ತಲೆ ನೋವಾಗ್ಬಿಟ್ಟೈತೆ ಮಗ. ಹ್ಮ್ ನಿನ್ ಇನ್ವಿಟೇಷನ್ ಏನೋ ನೋಡ್ದೆ, ಆದ್ರೆ ಅವತ್ತೇ ನನ್ಗೆ ಹೊರಗಡೆ ಹೋಗ್ಬೇಕಾಗ್ ಬಂತು ಮಗ ಕೆಲ್ಸದ ವಿಷಯವಾಗಿ. ಹಂಗಾಗಿ ಮದ್ವೆಗ್ ಬರಕ್ ಆಗಿಲ್ಲ. ಸುಮ್ನೆ ಕಾಲ್ ಹೇಳ್ದೆ ಅಷ್ಟೇ, ನಿನ್ಗೆ ಬೇಜಾರ್ ಮಾಡ್ಕೊಂಡ್ಬಿಡ ಕಣ. ಆಯ್ತಪ್ಪ ಪರವಾಗಿಲ್ಲ, ಯಾವಾಗ ಸಿಗ್ತೀಯಾ? ಅಲ್ಲ ನಿಂಗೆ ಫೋನ್ ಮಾಡಿದ ಉದ್ದೇಶ ಏನಂದ್ರೆ, ಆ, ನಮ್ಮೂರವರೆಲ್ಲ ಒಂದ್ಸಲಿ ಮೀಟ್ ಆಗೋಣ ಅಂತ ಅನ್ಕೊಂಡಿದ್ವಪ್ಪ. ಊರವರೆಲ್ಲ ಅಂದ್ರೆ? ಏ ಅದೇ ಕಣ, ನಮ್ಮೂರವರೆಲ್ಲ ಹೈಸ್ಕೂಲ್ಗೆ ಹೋಗ್ತಿದ್ವಲ್ಲ, ಆ, ಎಲ್ಲಾರು ಮೀಟ್ ಆಗೋಣ ಅಂತ ಅನ್ಕೋತಾ ಇದೀವಿ. ಹುಡುಗರೆಲ್ಲ ಮೀಟ್ ಆಗ್ತಾ ಇದೀವಪ್ಪ. ಹ್ಮ್ ಹುಡುಗಿರು ಎಲ್ಲ ಮದ್ವೆ ಆಗಿ ಹೋಗ್ಬಿಟ್ಟವ್ರೆ. ಹ್ಮ್ ನೋಡೋಣ ಯಾರ್ಯಾರು ಸಿಗ್ತಾರೋ ಯಾರ್ಯಾರು ಇಲ್ವೋ. ಹ್ಮ್ ಎಲ್ಲ ನಮ್ ಕ್ಲಾಸ್ ಅವ್ರೇನಾ? ಹ್ಞೂ ಕಣಪ್ಪ, ನಮ್ ಕ್ಲಾಸ್ ಅವ್ರೆ. ಯಾರು ಜೂನಿಯರ್ಸು ಇಲ್ಲ, ಯಾರು ಸೀನಿಯರ್ಸು ಇಲ್ಲ. ಹ್ಞೂ ಸರಿ ಬಿಡು, ಆ ಥರ ಏನಾದ್ರು ಇದ್ರೆ ನನ್ಗೆ ಫೋನ್ ಮಾಡಿ ಹೇಳು. ಹ್ಮ್ ಲೊಕೇಶನ್ ಕಳ್ಸಿದ್ರೆ ಬರ್ತೀನಿ. ಹ್ಞೂ ಮಗ ಸರಿ ಆಯ್ತು, ಇಡ್ಲಾ? ಹ್ಞೂ ಸರಿ ಕಣಪ್ಪ. ಎಷ್ಟು ಚೆನ್ನಾಗಿತ್ತು ಆ ದಿನಗಳು, ತುಂಬಾ ಸುಂದರ.
ಬಾರೋ.
ಅಯ್ಯೋ ಬೇಡ ನಿಸರ್ಗ, ನನ್ಗೆ ಯಾಕೋ ಒಂಥರ ಭಯ ಆಗ್ತೈತೆ ಕಣೆ.
ಏ ನಾನು ಇಲ್ವೇನೋ ನಿನ್ ಜೊತೆ? ಏ ಬಾರೋ, ಸುಮ್ನೆ ಬಾರೋ. ಸರ್ ಒಳಗಡೆ ಕೂತಿದ್ದಾರೆ, ಬಾರೋ ಹೋಗೋಣ ಕೇಳೋಣ. Sir excuse me sir.
ಯಪ್ಪ ಏನೋ ಮಾಡ್ತಾಳೆ ಇವಳು, ನಾನಿರಲ್ಲಪ್ಪ ಇಲ್ಲಿ. Yes come in.
Sir seventh standard Siddharth ಇದ್ದಾನಲ್ಲ, ಆ ಒಂದು ಜಾಮೆಟ್ರಿ ಬಾಕ್ಸ್ ಕಳ್ದೋಗೈತೆ ಸರ್.
ನೀನ್ ಯಾವ ಸ್ಟ್ಯಾಂಡರ್ಡ್ ಅಮ್ಮ?
ನಾನು ಫಿಫ್ತ್ ಸ್ಟ್ಯಾಂಡರ್ಡ್ ಸರ್.
ನೀನ್ ಫಿಫ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ಇದ್ಕೊಂಡು ಸೆವೆಂತ್ ಸ್ಟ್ಯಾಂಡರ್ಡ್ ಅವ್ನ್ ಜಾಮೆಟ್ರಿ ಬಾಕ್ಸ್ ಕಳ್ದೋದ್ರೆ ನೀನ್ ನಿನ್ನ ಕಂಪ್ಲೇಂಟ್ ಕೊಡ್ತಾ ಇದೀಯ ಬಂದಿಲ್ಲಿ? ಹಾ ಎಲ್ಲಿ ಆ ಹುಡ್ಗ?
ಬಂದವನೇ ಸರ್, ಇಲ್ಲೇ ಇದ್ದಾನೆ.
ಅಲ್ಲ ಮಾಸ್, ನಿನ್ಗಿಂತ ಸೀನಿಯರ್ ಆ ಹುಡ್ಗ ಸೆವೆಂತ್ ಸ್ಟ್ಯಾಂಡರ್ಡ್, ಅವನು ಇವನು ಅಂತ ಮಾತಾಡ್ತೀಯ ಅಲ್ಲ, ಅಣ್ಣ ಅನ್ನಕ್ಕಾಗಲ್ವಾ ನಿನ್ಗೆ?
ಏ ಅವನೇನು ಅಣ್ಣ ಅನ್ನೋದು ಬಿಡಿ ಸರ್. ಸಿದ್ಧ, ಅಯ್ಯೋ ಎಲ್ಲೋದ ಸಿದ್ಧಾರ್ಥ? ಅಯ್ಯೋ ಎಲ್ಲೋದ ಇವನು?
ಯಾಕಮ್ಮ ಏನಾಯ್ತು?
ಸರ್ ಇಲ್ಲೇ ಇದ್ದ, ನಿಜವಾಗ್ಲೂ ಕಳ್ದೋಗೈತೆ ಸರ್ ಒಂದು ಜಾಮೆಟ್ರಿ ಬಾಕ್ಸ್. ಅಯ್ಯ ಕರ್ಕೊಂಬತ್ತೀನಿ ಇರ್ರಿ ಸರ್.
ನೋಡಮ್ಮ, ನೀನು ನಿನ್ ಕ್ಲಾಸ್ಗೆ ಹೋಗು, ಇವೆಲ್ಲ ಮಾಡ್ಬಾರ್ದು ನೀನು. ಇವಾಗ ಕಳ್ಕೊಂಡಿರೋದು ಅವರಾದ್ರೆ ಅವರೇ ಕಂಪ್ಲೇಂಟ್ ಮಾಡ್ತಾರೆ. ಹೋಗು ನಿನ್ ನಿನ್ ಕ್ಲಾಸ್ಗೆ ಹೋಗು.
ಎಲ್ಲೋಗ್ಬಿಟ್ಟ? ಅಲ್ಲ ಏನಿಷ್ಟು ಭಯ ಬೀಳ್ತಾನೆ ಇವನು? ಏ ಎಲ್ಲೋಗಿದ್ದು ನೀನು?
ಅಯ್ಯೋ ನಂದು ಜಾಮೆಟ್ರಿ ಬಾಕ್ಸ್ ಕಳ್ದೋಗಿತ್ತಲ್ಲ ನೆನ್ನೆ, ಅದು ಸಿಗ್ಲೇ ಇಲ್ಲ. ಸರ್ಗೆ ಕಂಪ್ಲೇಂಟ್ ಮಾಡೋಣ ಅಂದ್ರೆ ನಂಗೆ ತುಂಬಾ ಭಯ, ಅದಕ್ಕೆ ಮಾಡ್ಲಿಲ್ಲ. ಮತ್ತೆ ನಿನ್ನೆ ನಮ್ಮ ಮನೆ ಹತ್ರ ಆ, ನಿಸರ್ಗ ಅಂತಿದ್ಲಲ್ಲ, ಫಿಫ್ತ್ ಸ್ಟ್ಯಾಂಡರ್ಡ್, ಅವಳು ಏನೋ ಕೇಳಿದ್ಲು, ಆ, ಇಲ್ಲ ನಂದು ಜಾಮೆಟ್ರಿ ಬಾಕ್ಸ್ ಕಳ್ದೋಗೈತೆ ಅಂದ್ರೆ, ಆ, ಇವತ್ತು ಆಫೀಸ್ ರೂಮ್ಗೆ ಕರ್ಕೊಂಡು ಹೋಗ್ಬಿಟ್ಟಿದ್ಲು ನನ್ನ.
ಹೌದಾ, ಮತ್ತೆ ಸಿಕ್ತಾ?
ಏ ಇಲ್ಲಪ್ಪ, ನಂಗ್ ಭಯ ಆಗೋಗ್ಬಿಡ್ತು, ನಾನ್ ಓಡ್ ಬಂದ್ಬಿಟ್ಟೆ, ಅವಳು ಅಲ್ಲೇ ಇದ್ಲು.
ಏ ನೀನೇನೋ ನೀನು ಅಲ್ಲ ಹುಡ್ಗಿಯಾಗಿ ಅವಳೇ ಕಂಪ್ಲೇಂಟ್ ಕೊಡಕ್ ಹೋಗೋಳೆ, ಜಾಮೆಟ್ರಿ ಬಾಕ್ಸ್ ಕಳ್ದೋಗೈತೆ ಅಂತ ನೀನ್ ಓಡ್ ಬಂದಿದ್ಯಲ್ಲೋ.
ಏ ಆ ಹುಡ್ಗಿ ಸರಿ ಇಲ್ಲ, ಸುಮ್ನೆ ಇರು ನೀತಾ. ಹ್ಮ್ ಎಷ್ಟ್ ಮಾತಾಡ್ತಾಳ ಗೊತ್ತಾ? ಅಯ್ಯೋ ತುಂಬಾ ಮಾತಾಡ್ತಾಳಪ್ಪ ಅವಳು.
ಏ ನೀನ್ ಇಲ್ಲಿದ್ಯಾ ಸಿದ್ಧಾರ್ಥ?
ಯಪ್ಪ ಬಂದ್ಲು.
ನಾನಲ್ಲಿ ನಿನ್ ಪರವಾಗಿ ಕಂಪ್ಲೇಂಟ್ ಕೊಡಕ್ ಹೋಗಿದ್ರೆ ಓಡ್ ಬಂದಿದ್ಯಾ ನೀನು? ನಿನ್ಗೇನ್ ಜಾಮೆಟ್ರಿ ಬೇಕಾ ಬೇಡವಾ?
ಆ ಪರವಾಗಿಲ್ಲ ಬಿಡು ನಿಸರ್ಗ, ಆ, ನಾನು ನಮ್ಮ ಅಪ್ಪಂಗೆ ಹೇಳಿ ಇನ್ನೊಂದು ಕೊಡಿಸ್ಕೋತೀನಿ.
ಓಹೋಹೋ, ನಿನ್ನ ಹತ್ರ ದುಡ್ಡು ಜಾಸ್ತಿ ಆಯ್ತಾ? ಹ್ಮ್ ಅಲ್ಲ ಯಾರ್ ಕಳ್ರು ಅಂತ ಸಿಗಾಕೊಳೋದ್ ಬೇಡವಾ ನಿಂಗೆ? ಏ ನಿಸರ್ಗ, ನಾಳೆ ಹೋಗಿ ಕಂಪ್ಲೇಂಟ್ ಕೊಡೋಣ ಬಿಡು ಇನ್ನೊಂದ್ಸಲಿ, ನಾನು ಬರ್ತೀನಿ ಇವನ್ ಕರ್ಕೊಂಡು. ಇವ್ನು ನಂಗೆ ಭಯ ಬೀಳ್ತಾನೆ ಇವನು ಜಾಸ್ತಿ. ಅಯ್ಯಯ್ಯ ಎದ್ರ ಪುಕ್ಲ, ಇಷ್ಟೊಂದ್ ಪುಕ್ಲ ನೀನು, ಯಾಕೆ ಹಿಂಗ್ ಭಯ ಬೀಳ್ತೀಯ ನೀನು?
ಏ ನಾನೇನ್ ಭಯ ಬೀಳ್ತಾ ಇಲ್ಲ, ಆ, ಹೋಗು ಹೋಗ್ ನಿನ್ ಕ್ಲಾಸ್ಗೆ ಹೋಗ್ ನೀನು.
ಏ ಹೋಗು. ಏನು ಇಷ್ಟೊಂದು ಮಾತಾಡ್ತಾಳೆ ಇವಳು?
ಹ್ಞೂ, ಅವಳು ಆಲ್ರೆಡಿ ಪ್ರಿನ್ಸಿಪಲ್ ಹತ್ರ ಹೋಗ್ಬಿಟ್ಟಿದ್ಲು ಕಣೆ. ಅಯ್ಯಪ್ಪ, ನಾನ್ ಇರ್ಲಿಲ್ಲಪ್ಪ, ಅಲ್ಲಿ ಓಡ್ ಬಂದ್ಬಿಟ್ಟೆ.
ಆದ್ರೆ ತುಂಬಾ ಒಳ್ಳೆಯವಳು ಕಣೋ. ಹ್ಮ್ ಮೊನ್ನೆನೂ ಹಂಗೆ ಯಾರೋ ಹುಡ್ಗ ಹೋಗ್ಬೇಕಾದ್ರೆ ಆ, ಕಾಲ್ ಜಾರಿ ಚರಂಡಿಯಲ್ಲಿ ಬಿದ್ಬಿಟ್ನಾ, ಪಾಪ ಎಬ್ಬರ್ಸಿ ಅವನ ಕರ್ಕೊಂಡೋಗಿ ಅವ್ರ ಮನೆಗ್ ಕರ್ಕೊಂಡೋಗಿ ಅವ್ರ ಅಮ್ಮನಿಗೆ ಹೇಳಿ ಸ್ನಾನ ಮಾಡ್ಸಿ ಆ ಬೇರೆ ಬಟ್ಟೆ ಕೊಟ್ಟು ಅವ್ರ ಮನೆಗ್ ಬಿಟ್ಟು ಬಂದವಳೆ.
ಹೌದಾ? ಅವಳು ಅದೇ ತರನೇ ಇರೋದು?
ಯಾವಾಗ್ಲೂ ಹಂಗೆ ಕಣೋ, ಯಾರಿಗಾದ್ರೂ ಸಹಾಯ ಮಾಡ್ತಾನೆ ಇರ್ತಾಳೆ. ಹ್ಮ್ ಆದ್ರೆ ಸ್ವಲ್ಪ ಬಾಯಿ ಜಾಸ್ತಿ, ಸ್ವಲ್ಪ ಗಟ್ಟಿಯಾಗಿ ಮಾತಾಡ್ತಾಳೆ, ಆದ್ರೂನು ತುಂಬಾ ಒಳ್ಳೆಯವಳು.
ಇದೇನಿದು, ಏನೋ ತಗೊಂಬರ್ತಾವಳಲ್ಲ ಇವಳು.
ಏ ಹ್ಯಾಪಿ ಬರ್ಡೇ ಕಣ.
Thank you ಕಣೆ ನಿಸರ್ಗ.
ನಾನು ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ನಿನ್ನ ನೋಡ್ತಾ ಇದ್ದೀನಿ. ಹ್ಮ್ ನೀನ್ ತುಂಬಾ ಒಳ್ಳೆಯವನು ಕಣೋ. ಅಲ್ಲ, ನಾನು ಎಷ್ಟು ಬೈದ್ರು ಸುಮ್ನೆ ಇರ್ತೀಯ, ನಾನು ಏನ್ ಹೇಳಿದ್ರು ಸುಮ್ನೆ ಇರ್ತೀಯ. ಹ್ಮ್ ಇವಾಗ ನೋಡು, ನಾನು ಏಯ್ತ್ ಸ್ಟ್ಯಾಂಡರ್ಡ್ ಬಂದಿದ್ದೀನಿ, ನೀನು ಟೆಂತ್ ಸ್ಟ್ಯಾಂಡರ್ಡ್ ಬಂದಿದ್ಯಾ, ಆದ್ರೂ ಮೊದಲ ತರಾನೇ ಇದೀಯ. ನನಗೆ ನೀನಂದ್ರೆ ತುಂಬಾ ಇಷ್ಟ.
ಆದ್ರೂ ನೀನ್ ಜಾಸ್ತಿ ಮಾತಾಡ್ತೀಯ ಕಣೆ. ಹ್ಮ್ ಸ್ವಲ್ಪ ಮಾತು ಕಡಿಮೆ ಮಾಡು, ಮತ್ತೆ ಯಾರಾದ್ರೂ ಬೈತಾರಲ್ವಾ ಅಷ್ಟೊಂದ್ ಮಾತಾಡಿದ್ರೆ.
ಯಾರ್ ಬೈತಾರೆ ಸುಮ್ನಿರು, ಯಾರು ಬೈಯಲ್ಲ. ಹಾ, ನಾವ್ ಮಾತಾಡಿಲ್ಲ ಅಂತಂದ್ರೆ ಆ ನಾವ್ ಕೆಟ್ಟೋರಾಗ್ಬಿಡ್ತೀವಿ. ಹ್ಮ್ ಯಾರ್ ಜಾಸ್ತಿ ಮಾತಾಡ್ತಾರೋ ಅವ್ರು ತುಂಬಾ ಒಳ್ಳೆಯವರು.
ಹೌದಾ? ನಂಗ್ ಗೊತ್ತೇ ಇರ್ಲಿಲ್ಲ. ಅಂದ್ರೆ ನಾನ್ ಮಾತೇ ಆಡಲ್ಲಲ್ಲ, ನಾನ್ ಕೆಟ್ಟವನಾ?
ಹಂಗೇನಿಲ್ಲ, ನೀನ್ ಜಾಸ್ತಿ ಒಳ್ಳೆಯವನು, ಅದಕ್ಕೆ ನೀನ್ ಮಾತಾಡಲ್ಲ. ಹ್ಮ್ ತಗೋ, ನಿನ್ಗೋಸ್ಕರ ಇದ್ ತಗೊಂಬಂದಿದ್ದೀನಿ, ಇದ್ ನೀನೇ ಇಟ್ಕೋ.
ಇದಾ? ಏ, ನನಗ್ ಬೇಡಪ್ಪ. ಹ್ಮ್, ಇದು ಜಾಸ್ತಿ ಕಾಸು ಕೊಡ್ಬೇಕಾಗುತ್ತಲ್ವೇನೆ ಇದಕ್ಕೆ?
ಹ್ಞೂ ಕಣೋ, ನಾನು ಎರಡು ವರ್ಷದಿಂದ ಕಾಸು ಕುಡಿಕಿ ನಿನ್ಗೆ ನೋಡು ಇದು ತಗೊಂಡಿದ್ದೀನಿ. ಇದು ಅದೇ ಅಲ್ಲಿ ಕಡೆ ಮೂಲೆಯಲ್ಲಿ ಆ ಮ್ಯೂಸಿಕ್ ಅಂಕಲ್ ಇರ್ಲಿಲ್ವಾ, ಅವ್ರ ಹತ್ರ ಹೋಗಿ ಕೇಳಿದ್ದೆ ಮೊನ್ನೆನೆ, ಅಂಕಲ್ ಇಂಥದ್ದು ಬೇಕು ಗಿಟಾರು ನನ್ಗೆ, ನನ್ನ ಫ್ರೆಂಡ್ಗೆ ಇದಂದ್ರೆ ತುಂಬಾ ಇಷ್ಟ ಅಂತ. ಅದಕ್ಕೆ ಅವರು ಇಷ್ಟ ಆಗುತ್ತಮ್ಮ ಅಂತ ಆ, ದುಡ್ಡು ಹೇಳಿದ್ರು. ಅದಕ್ಕೆ ನಾನೇನ್ ಮಾಡಿದೆ ಅಂತಂದ್ರೆ, ಮೊದ್ಲಿಂದ ಕುಡಿಕಿದ್ದ ದುಡ್ಡಿತ್ತಲ್ಲ ನನ್ನ ಹತ್ರ, ಆ, ಅದೆಲ್ಲ ತಗೊಂಡೋಗಿ ಅದ್ರ ಜೊತೆಗೆ ಆ, ಅಪ್ಪ ಅಮ್ಮನ ಹತ್ರನೂ ಒಂಚೂರು ದುಡ್ಡು ಇಸ್ಕೊಂಡೋಗಿ ನೋಡಿ ತಗೊಂಬಂದಿದ್ದೀನಿ, ನೀನು ಚೆನ್ನಾಗಿ ನುಡಿಸ್ತೀಯ ಕಣೋ, ನನ್ಗೆ ಇಷ್ಟ ತುಂಬಾ, ತಗೋ ಇದು.
Thank you ಕಣೆ. ಹ್ಮ್ ನಾನು ಇದನ್ನ ತಗೊಂತೀನೋ ಇಲ್ಲೋ ಅನ್ಕೊಂಡ್ಬಿಟ್ಟಿದ್ದೆ. ಹ್ಮ್ thank you very much.
ಹ್ಮ್ ಸರಿ ಆಯ್ತು ತಗೋ. ಮತ್ತೆ ನಂಗೆ ಒಂಚೂರು ಕೆಲಸ ಇದೆ ಕಣೋ, ನಾನ್ ನಿಂಗೇನೋ ಒಂದು ಇಂಪಾರ್ಟೆಂಟ್ ವಿಚಾರ ಹೇಳ್ಬೇಕು, ನಾಳೆ ಹೇಳ್ತೀನಿ ಆಯ್ತಾ?
ಹೌದಾ? ನಾಳೆ ಹೇಳ್ತೀಯಾ? ಅಲ್ಲ ಏನೋ ಇವಾಗ ಹೇಳ್ಬಿಡು.
ಇಲ್ಲ ಇಲ್ಲ, ನಾಳೆ ಹೇಳ್ತೀನಿ. Okay, bye bye.
ಎಷ್ಟೊಂದು ಒಳ್ಳೆಯವಳು ಇವಳು. ಹ್ಮ್ ತುಂಬಾ ಒಳ್ಳೆ ಹುಡುಗಿ. ಅಲ್ಲ ಅದೇನೋ ಇವಾಗ ಹೇಳ್ಬಿಡು, ನಾನ್ ನಾಳೆವರೆಗೂ ಏನಕ್ಕೆ ಕಾಯೋದು? ಆ, ನಿಸರ್ಗ, ಇವತ್ತು ಹೇಳು ನಿಸರ್ಗ. ಓಹ್, ಹ್ಮ್ ಆವತ್ತು ನಾಳೆ ಹೇಳ್ತೀನಿ ವಿಚಾರ ಅಂತ ಹೋದವಳು ತಿರ್ಗಿ ಬರ್ಲೇ ಇಲ್ಲ, ಸಿಗ್ಲೇ ಇಲ್ಲ. ಅದಾದ್ಮೇಲೆ ಯಾರು ನನ್ನ ಫ್ರೆಂಡು ಹಿಂಗೆ ನಿಸರ್ಗ ಅಲ್ಲೇ ಅದೇ ಊರಲ್ಲಿ ಇದ್ದಾಳೆ ಅಂತ ಹೇಳಿದ್ಮೇಲೆ ಹ್ಮ್ ಗೊತ್ತಾಗಿದ್ದು ಅವಳು ಬಂದಿದ್ದಾಳೆ, ಹ್ಮ್ ಅಲ್ಲಿದ್ದಾಳೆ ಅಂತ. ಆಮೇಲೆ ಹೋಗಿ ಮಾತುಕತೆ ಮಾಡಿ ಮದ್ವೆ ಆಗಿದ್ದು. ಆದ್ರೂ ತುಂಬಾ ಡಿಫ್ರೆಂಟ್ ಆಗಿ ಕಾಣಿಸ್ತಾ ಇದ್ದಾಳೆ ಮೊದಲಿಗೂ ಇವಾಗೂ.